ಗೈಸ್, ಈಗ ನಾನು ಮತ್ತೆ ನನ್ನ ತಂಗಿ ತಪ್ಪಿಸ್ಕೊಂಡಿದ್ದೀವಿ. ಏನು ಆ್ಯಕ್ಚುಲಿ ಪ್ರಾಬ್ಲಮ್ ಅಂದರೆ, ನಾವು ತಗೊಂಡಿರೋ ನೇಪಾಳಿ ಸಿಮ್ಮು ನನ್ನ ತಂಗಿ ಹತ್ರ ಇದೆ. ಫುಲ್ ಫಾಗ್ ಇದೆ. ತಗೋ. ಥು, ಏನು ಕಾಣಿಸ್ತಾನೆ ಇಲ್ಲ. ನಮಸ್ಕಾರ ಎಲ್ರಿಗೂ, ಎಲ್ಲ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ತುಂಬ ದಿನ ಆದಮೇಲೆ ವ್ಲಾಗಲ್ಲಿ ಸಿಗ್ತಾ ಇದ್ದೀನಿ ನಿಮಗೆ. ಇವಾಗ ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ ಕಾಠ್ಮಾಂಡು. ಹರಿಪುರದಲ್ಲಿ ನನ್ನ ಭೋಜ್ಪುರಿ ಮೂವಿ ಶೂಟಿಂಗ್ ನಡೀತಿತ್ತು. ಹರಿಪುರ ಎಲ್ಲಿ ಬರುತ್ತಂದರೆ ಇಂಡಿಯಾ ನೇಪಾಲ್ ಬಾರ್ಡರಿಂದ ಒಂದು ಟ್ವೆಂಟಿ ಕಿಲೋಮೀಟರ್ಸ್ಗೆ ಹರಿಪುರ ಅಂತ ಒಂದು ಹಳ್ಳಿ ಬರುತ್ತೆ. ಅದು ಕೂಡ ಇರೋದು ನೇಪಾಳಲ್ಲೇ. ಆ್ಯಂಡ್ ಹರಿಪುರದಿಂದ ಕಾಠ್ಮಂಡುಗೆ two hundred and ten almost kilometre ಇದೆ. ಆ್ಯಂಡ್ ಇವತ್ತು ಆ್ಯಂಡ್ ನಾಳೆ ನನಗೆ ಹಾಲಿಡೇ ಇತ್ತು, ನನಗೆ ಶೂಟಿಂಗ್ ಇರಲಿಲ್ಲ. ಸೊ ನಾನು ನನ್ನ ಪಾಸ್ಪೋರ್ಟು ಕೂಡ ತಂದಿದ್ದೆ. ಸೊ ಏನಕ್ಕೆ ವೇಸ್ಟ್ ಮಾಡೋಣ, ಹೋಗೋಣ ಕಾಠ್ಮಂಡು ನೋಡೋಣ ಅಂತ ಇವಾಗ ಜರ್ನಿ ಶುರು ಮಾಡಿದ್ದೀವಿ. ಆ್ಯಂಡ್ ಇಲ್ಲಿಂದ ಸಿಕ್ಸ್ ಸೆವೆನ್ ಅವರ್ಸ್ ಜರ್ನಿ ಇದೆ. ಸೊ ಬನ್ನಿ, let's go, let's explore Kathmandu.
ಹರಿಪುರದಿಂದ ಕಾಠ್ಮಂಡು journey ಅಂತೂ ತುಂಬ ಬ್ಯೂಟಿಫುಲ್ ಆಗಿತ್ತು. ನೋಡಿ ವ್ಯೂ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ, ಸ್ವರ್ಗ ಅಂತಲೇ ಹೇಳ್ಬೋದು. ಆ್ಯಂಡ್ ನಾವು ಆನ್ the way ಹೋಗ್ತಾ ನಮಗೊಂದು ವ್ಯೂ ಪಾಯಿಂಟ್ ಸಿಕ್ತು. So we stop there.
Full fog ಇದೆ.
ತಗೋ. ಥೂ, ಏನು ಕಾಣಿಸ್ತಾನೆ ಇಲ್ಲ. ಆ ಅಂಕಲ್ ಅಲ್ಲಿ ಕೂಗ್ತಿದಾರೆ, ಬಾ ಹೋಗೋಣ.
ಇದೇ ವ್ಯೂ ಪಾಯಿಂಟು. ಆದರೆ ಎಷ್ಟು ಫಾಗ್ ಇತ್ತು ಅಂದರೆ ನಮಗೇನೂ ಕಾಣಿಸ್ತಿರಲಿಲ್ಲ. ನೋಡಿ, ರೋಡು ಕಾಣಿಸ್ತಿಲ್ಲ, ಏನೂ ಕಾಣಿಸ್ತಿಲ್ಲ. ನಾವೆಲ್ಲೋ ಆಕಾಶದಲ್ಲಿದ್ದೀವಿ ಅಂತ ಅನಿಸ್ತಿತ್ತು ನಮಗೆ. ಜಸ್ಟ್ ನಮಗೆ ಗಾಡಿಗಳ ಸೌಂಡ್ ಕೇಳಿಸ್ತಿತ್ತು ಅಷ್ಟೇ, ಒಂದು ಗಾಡಿ ಕಾಣಿಸ್ತಿಲ್ಲ. ಸಿಕ್ಸ್ ಅವರ್ ಜರ್ನಿ ಮಾಡಿದ್ಮೇಲೆ ನಾವು ಕಾಠ್ಮಂಡು ರೀಚ್ ಆದ್ವಿ. ಇದೇ ನೋಡಿ ಕಾಠ್ಮಂಡು. ಆ್ಯಂಡ್ ನಾವು ಹೋಟೆಲ್ಗೆ ಹೋಗಿ ರೆಸ್ಟು ಕೂಡ ಏನೂ ಮಾಡಿಲ್ಲ. ಆ್ಯಕ್ಚುಲಿ ತುಂಬ ನಾವು ಟಯರ್ಡ್ ಆಗಿದ್ವಿ. Of course six hours journey in in four wheeler is not a joke. So ನಾವು ಬೇಗ ರೆಡಿಯಾಗಿ ನಾವು ಹೊರಟ್ವಿ, ಯಾಕಂದರೆ ನಮಗೆ ಜಾಸ್ತಿ ನಮಗೆ ಟೈಮೂ ಇರಲಿಲ್ಲ. ಹೊರಟ್ವಿ ಬೇಗ.
ಸಿಕ್ಸ್ ಓ ಕ್ಲಾಕ್ ಆಯಿತು ಈವ್ನಿಂಗ್. ಸೊ ಎಷ್ಟು ಎಕ್ಸ್ಪ್ಲೋರ್ ಮಾಡೋಕ್ಕಾಗುತ್ತೆ ಅಂತ ಗೊತ್ತಿಲ್ಲ. Let's see. G
ನೇಪಾಳಲ್ಲಿ ನನಗೆ ಒಂದೇನು ಇಷ್ಟ ಆಗಿಲ್ಲ ಅಂದರೆ ಟ್ರಾಫಿಕ್ಕು, ಸ್ಲೋ ಮೂವಿಂಗ್ ಟ್ರಾಫಿಕ್ಕು. ನಮ್ಮ ಬೆಂಗಳೂರಿಗಿಂತ ಇಲ್ಲಿ ಟ್ರಾಫಿಕ್ ಜಾಸ್ತಿ ಇದೆ. ನಮ್ಮ ಇದು ಹೋಟೆಲಿಂದ ನಾವು ಹೋಗ್ತಿದ್ದಿದ್ದ ಪ್ಲೇಸ್ಗೆ ಜಸ್ಟ್ ತ್ರೀ ಫೋರ್ ಕಿಲೋಮೀಟರ್ಸ್ ಇತ್ತು ಅಷ್ಟೇ. ಅದಕ್ಕೆ ನಮಗೆ ನೀವು ನಂಬಲ್ಲ, ಫಾರ್ಟಿ ಮಿನಿಟ್ಸ್ ಆಯಿತು. ಆ್ಯಂಡ್ ಟೂ ಡೇಸ್ ಹಿಂದೆ ಕೃಷ್ಣ ಜನ್ಮಾಷ್ಟಮಿ ಫೆಸ್ಟಿವಲ್ ಇತ್ತು. ಸೊ ರೋಡಲ್ಲಿ ಮೆರವಣಿಗೆ ಮಾಡ್ಕೊಂಡು ಹೋಗ್ತಿದ್ರು. ಇಲ್ಲಿರೋ ನೇಪಾಳಿ ಮಕ್ಕಳಿಗೆಲ್ಲ ಕೃಷ್ಣನ ಥರ ರೆಡಿ ಮಾಡಿ ಕರ್ಕೊಂಡು ಹೋಗ್ತಿದ್ರು. ಅವರಂತೂ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ರು. ವಿಡಿಯೋದಲ್ಲಿ ನನಗೆ ಪ್ರಾಪರಾಗಿ ಶೂಟ್ ಮಾಡೋಕ್ಕಾಗಿಲ್ಲ, ಬಟ್ ಹಾಂ ನೋಡಿ ಇಲ್ಲೇ ಪಾರ್ಕಿಂಗ್ ಸ್ಪಾಟಿಂದ ಬುದ್ಧ ಸ್ತೂಪ ತನಕ ನಾವು ನಡ್ಕೊಂಡು ಹೋಗ್ತಿದ್ದೀವಿ. ಆ್ಯಂಡ್ ಇಲ್ಲಿನ ವೈಬ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ನಾನೆಲ್ಲೋ ನಾನು ಸೌತ್ ಕೊರಿಯಾದಲ್ಲಿ ಇದ್ದೀನಿ ಅಂತ ಅನಿಸ್ತು, ಯಾಕೆಂದರೆ ಇಲ್ಲಿನ ಜನ ಫೇಸ್ ಎಲ್ಲ ಒಂದು ಸ್ವಲ್ಪ ಸಿಮಿಲರ್ ಆಗಿದೆ. ಆ್ಯಂಡ್ ನಾನು ಜಾಸ್ತಿ ಕೆ ಡ್ರಾಮಾಸ್ ಎಲ್ಲ ತುಂಬ ನೋಡ್ತೀನಿ. ಸೊ ನನಗೆ ಈ ವೈಬ್ ಅಂತೂ ತುಂಬ ಇಷ್ಟ ಆಗ್ತಿದೆ ನಿಜ. It's beautiful Nepal. And ನಾವು ಬುದ್ಧ ಸ್ತೂಪಾಗೆ ರೀಚ್ ಆದ್ವಿ. ಇದೇ ನೋಡಿ ಬುದ್ಧ ಸ್ತೂಪ. ಆ್ಯಂಡ್ ಇಲ್ಲಿ ಎಂಟ್ರಿ ಟಿಕೆಟ್ ಇದೆ. ಒಬ್ಬೊಬ್ರಿಗೆ ಒಂದೊಂದು ಚಾರ್ಜ್ ಮಾಡ್ತಾರೆ ಇಲ್ಲಿ. ಫಾರಿನ್ ಟೂರಿಸ್ಟ್ ಅಂದರೆ ಒಂದು ಚಾರ್ಜ್ ಇದೆ, ನೇಪಾಳೀಸ್ಗೆ ಒಂದು ಚಾರ್ಜ್ ಇದೆ, ಮತ್ತು ಇಂಡಿಯನ್ಸ್ಗೆ ಒಂದು ಚಾರ್ಜ್ ಇದೆ. ಒಬ್ಬರಿಗೆ ಟಿಕೆಟು ನೇಪಾಳೀಸ್ದು ಹಂಡ್ರೆಡ್ ರುಪೀಸ್, ಅಂದರೆ ನಮ್ಮ ಇಂಡಿಯನ್ ಕರೆನ್ಸಿಲಿ ಸಿಕ್ಸ್ಟಿ ಸೆವೆಂಟಿ. ಬೌದ್ಧ ಸ್ತೂಪ ಕಸಪ ಬುದ್ಧ ಸಮಾಧಿ ಇದು. ಆ್ಯಂಡ್ ಈ ಒಂದು ಸ್ತೂಪ ನೇಪಾಳಲ್ಲಿರೋ ಎಲ್ಲ ಸ್ತೂಪಕ್ಕಿಂತ ಅತ್ಯಂತ ದೊಡ್ಡ ಸ್ತೂಪ ಮತ್ತು ಫೇಮಸ್ ಸ್ತೂಪ. ಈ ಜಾಗನ ಹಿಂದಿನ ಕಾಲದಲ್ಲಿ ಟ್ರೇಡರ್ಸು ಟ್ರೇಡ್ ರೂಟಾಗಿ ಇದನ್ನು ಬಳಸ್ತಾ ಇದ್ರು, ಇಂಡಿಯನ್ಸು, ನೇಪಾಳೀಸು, ಚೈನೀಸ್ ಎಲ್ಲ. ಸ್ತೂಪ ಸರೌಂಡಿಂಗ್ಸ್ ನೀವು ಶಾಪಿಂಗು ಮಾಡ್ಬೋದು. ಒಳ್ಳೊಳ್ಳೆ ಶಾಪ್ಸ್ ಇತ್ತು ರಿಗಾರ್ಡಿಂಗ್ ಪೇಂಟಿಂಗ್, ಕ್ಲೋತ್, ಎವ್ರಿಥಿಂಗ್. ಇದನ್ನು ಪ್ರೇಯರ್ ವೀಲ್ಸ್ ಅಂತ ಕರೀತಾರೆ ಆ್ಯಂಡ್ ಮನಿ ವೀಲ್ಸ್ ಅಂತಲೂ ಕರೀತಾರೆ. ಆ್ಯಂಡ್ ಇದು ಬುದ್ಧಿಸಮಲ್ಲಿ ತುಂಬ ಇಂಪಾರ್ಟೆಂಟ್. ಇದನ್ನು ಮುಟ್ಟಿ ಬುದ್ಧಿಸಮಲ್ಲಿ ಒಂದು ಮಂತ್ರ ಇದೆ, ಅದನ್ನು ನಾವು ಭಕ್ತಿಯಿಂದ ಹೇಳಿದ್ರೆ ಗುಡ್ ಕರ್ಮ ಜಾಸ್ತಿ ಆಗುತ್ತಂತೆ, ಮತ್ತು ನೆಗೆಟಿವ್ ಎನರ್ಜಿ, ಬ್ಯಾಡ್ ಕರ್ಮ ಏನೇ ಇದ್ದರೂ ಅದೆಲ್ಲ ಹೋಗುತ್ತೆ ಅಂತ ಬುದ್ಧಿಸಮಲ್ಲಿ ಇದೊಂದು ನಂಬಿಕೆ.
ಗೈಸ್, ಈಗ ನಾನು ಮತ್ತೆ ನನ್ನ ತಂಗಿ ತಪ್ಪಿಸ್ಕೊಂಡಿದೀವಿ. ಏನು ಆಕ್ಚುಲಿ ಪ್ರಾಬ್ಲಮ್ ಅಂದ್ರೆ, ನಾವು ತಗೊಂಡಿರೋ ನೇಪಾಳಿ ಸಿಮ್ಮು ನನ್ನ ತಂಗಿ ಹತ್ರ ಇದೆ. ನನಗೆ ನನ್ನ ಮೇಲೆ ನಂಬಿಕೆ ಇದೆ, ನಾನು ಹೋಟೆಲ್ ಕ್ಲೀನಾಗಿ ಅಡ್ರೆಸ್ ಕೇಳ್ಕೊಂಡು ಹೋಗ್ತೀನಿ ಅಂತ. ಬಟ್ ನನ್ನ ತಂಗಿ ಹತ್ರನೂ ಫೋನ್ ಇರೋದ್ರಿಂದ ಏನು ಚಿಂತೆ ಇಲ್ಲ, ಅವಳು ಬರ್ತಾಳೆ. ಬನ್ನಿ ನೋಡೋಣ ಏನಾಗುತ್ತೆ, ಎಲ್ಲಿ ಸಿಗ್ತೀವಿ ಇಬ್ರು ಅಂತ.
ಇದು ಸ್ಟಾರ್ಟಿಂಗ್ ಪಾಯಿಂಟ್ ಇದು. ಇಲ್ಲೂ ಕೂಡ ನನ್ನ ತಂಗಿ ಇಲ್ಲ. ನಾನು ಅನ್ಕೊಂಡೆ ಅಟ್ಲೀಸ್ಟ್ ಇಲ್ಲಿ ಬಂದು ವೆಯ್ಟ್ ಮಾಡ್ತಿರ್ತಾಳೆ ಅಂತ. ಸೊ ಗೈಸ್, ನನ್ನ ತಂಗಿ ಸಿಕ್ಕಿದ್ಲು ನೋಡಿ, ಇಲ್ಲಿದ್ದಾಳೆ. ಸಿಕ್ಕಿದ್ಲು ನನ್ನ ತಂಗಿ. ಏನ್ ಮಿಸ್ಟೇಕ್ ಆಗಿತ್ತ ಅಂದ್ರೆ ನಾವಿಬ್ರು ಒಟ್ಟಿಗೆ ನಡ್ಕೊಂಡು ಹೋಗ್ತಾ ಇದ್ವಿ, ಇವಳು ಮುಂದೆ ಇದ್ಲು, ಇವಳು ಒಂದ್ ಸ್ವಲ್ಪ ಬೇಗ ಮುಂದೆ ಹೋದ್ಲು, ಅದೇ ಮಿಸ್ಟೇಕ್ ಆಗಿದ್ದು.
ಕ್ಯಾ?
ಸಿಕ್ಕಿದ್ಲು, we are fine.
And ನಾವು ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ರೆ ನನಗೊಂದು ಹಿಯರಿಂಗ್ ಬೇಕಿತ್ತು. ಈ ಹಿಯರಿಂಗ್ ನಾನು ತಗೊಂಡೆ, ತುಂಬ ಇಷ್ಟ ಆಯಿತು ನನಗೆ. It was good. And ನಮಗೆ ಬಬಲ್ ಟೀ <laughs> ಬಬಲ್ ಟೀ ನೋಡಿದ್ವಿ. ಬಬಲ್ ಟೀ ನೋಡಿದ ತಕ್ಷಣ ರೆಸ್ಟೋರೆಂಟ್ ಒಳಗಡೆ ಓಡಿ ಹೋದ್ವಿ. ನಾವಲ್ಲಿ ಆರ್ಡ್ರ್ ಮಾಡಿದ್ವಿ and he was making it. ನಾನಂತೂ ಎಷ್ಟು ಎಕ್ಸೈಟ್ ಆಗಿದೆ ಅಂದರೆ, ಯಾಕಂದರೆ ನನಗೆ ಬಬಲ್ ಟೀ ಅಂದರೆ ತುಂಬ ಇಷ್ಟ. So I was very excited. ಒಂದು chocolate flavour and coffee flavour bubble ಟೀನ ನಾವು ಆರ್ಡರ್ ಮಾಡಿದ್ವಿ. ನಾನು ನನಗೆ ಚಾಕ್ಲೇಟ್ ಫ್ಲೇವರ್ ತಗೊಂಡಿದ್ದೆ. ಸೊ ಬನ್ನಿ, let's taste it. ತುಂಬ ಚೆನ್ನಾಗಿ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಬೆಂಗಳೂರಲ್ಲೂ ಕೂಡ ನಾನು ಟೇಸ್ಟ್ ಮಾಡಿದ್ದೀನಿ, ಬಟ್ ಬೆಂಗಳೂರಿಗಿಂತ ಅಲ್ಲಿ ನೇಪಾಳಲ್ಲಂತೂ ಸೂಪರಾಗಿತ್ತು. ಎಸ್ಪೆಷಲಿ ಆ ಒಂದು ಬಬಲ್ಸ್ ಬರುತ್ತಲ್ಲ, it was too good. And then ನಾವು ರೂಮಿಗೆ ಬಂದಮೇಲೆ ರೂಮಲ್ಲೇ ಫುಡ್ ಆರ್ಡ್ರ್ ಮಾಡಿದ್ವಿ, veg fried rice and paneer chilli. ಗೊತ್ತಿಲ್ಲ ಯಾಕೋ, ಬಟ್ ಈ ಒಂದು ಹೋಟೆಲಿ ಫುಡ್ ಏನು ಅಷ್ಟು ಇಂಪ್ರೆಸಿವ್ ಆಗಿರಲಿಲ್ಲ. ಇದಕ್ಕಿಂತ ನಮ್ಮ ಬೆಂಗಳೂರಲ್ಲೇ <laughs> ಚೆನ್ನಾಗಿರುತ್ತೆ.
ಗುಡ್ ಮಾರ್ನಿಂಗ್ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ. ನಿನ್ನೆ ನೈಟ್ ತುಂಬ ಸುಸ್ತಾಗಿತ್ತು, ಸೊ ಊಟ ಮಾಡಿ ಮಲ್ಕೊಂಬಿಟ್ವಿ. ಆ್ಯಂಡ್ ಇವಾಗ ಎದ್ದು ಫ್ರೆಶಪ್ ಆಗಿ ಪಶುಪತಿನಾಥ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಬೆಸ್ಟ್ ಕಾಫಿ ಕುಡಿತಾ ಇದ್ದೀನಿ. ತುಂಬ ದಿನ ಆದಮೇಲೆ ಒಂದು ಒಳ್ಳೆ ಕಾಫಿ ಸಿಕ್ಕಿದೆ, ಮನೆ ಕಾಫಿ ಥರ ಅನಿಸ್ತಿದೆ.
ನಾನು ಮೇನ್ ಕಾಠ್ಮಂಡುಗೆ ಬಂದಿದ್ದ ರೀಸನೇನೆ ಪಶುಪತಿನಾಥ್ ಮಂದಿರಕ್ಕೆ ವಿಸಿಟ್ ಮಾಡಬೇಕು ಅಂತ. I was so happy. ಬೆಳ್ ಬೆಳಿಗ್ಗೆ ಫುಲ್ಲು ರೆಡಿಯಾಗಿ ಪಶುಪತಿನಾಥ್ ಮಂದಿರಕ್ಕೆ ಹೋಗ್ತಾ ಇದ್ದೀನಿ. I was so happy, full of positive vibes. ತುಂಬ ಖುಷಿಯಾಗಿದ್ದೆ ನಾನಂತೂ. ನಮಗೆ ಅಲ್ಲಿ ರುದ್ರಾಭಿಷೇಕ ಮಾಡಿಸೋ ಒಂದು ಅವಕಾಶ ಇತ್ತು. ಸೊ ನಾನು ನಂದು ಮತ್ತು ನನ್ನ ತಂಗಿ ಡೀಟೇಲ್ಸ್ ಎಲ್ಲ ಕೊಟ್ಟು ನಾವು ರುದ್ರಾಭಿಷೇಕ ಮಾಡಿದ್ವಿ.
ओम अपवित्र पवित्र वा सर्ववस्थाङ्गतोऽपि वा हात धुना। ओम केशवाय नमः पिना। ओम नारायण नमः फिर पीने के बाद सिर में मत लाउनु। ओम माधवाय नमः फिर पीना। गोविन्दाय नमः प्रथम।
ತುಂಬ ಖುಷಿ ಆಯಿತು ನನಗೆ, ಯಾಕಂದರೆ ಫಸ್ಟ್ ಟೈಮ್ ಪಶುಪತಿನಾಥ ಟೆಂಪಲಿಗೆ ಬಂದಿರೋದು. ಆ್ಯಂಡ್ ರುದ್ರಾಭಿಷೇಕೂ ಆಯಿತು, ತುಂಬ ಖುಷಿ ಆಯಿತು. ಆ್ಯಂಡ್ ಇದೇ ನೋಡಿ ಪಶುಪತಿನಾಥ್ ಮಂದಿರ್, ವಿಡಿಯೋಯಿಂದನೇ <laughs> ನೋಡಿ ದರ್ಶನ ತಗೊಳ್ಳಿ. ಆ್ಯಂಡ್ ಒಳಗಡೆ ನಮಗೆ ಫೋನ್ ಅಲೋ ಇರಲಿಲ್ಲ, ಸೊ ನಾನು ಸೊ ನನಗೇನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. And this is Bagmati river and ಅದು ಘಾಟು, ಇದು Bagmati river and ghat. Temple ಸುತ್ತಮುತ್ತ ಎಲ್ಲ ಒಂದು ಸ್ವಲ್ಪ ನೋಡಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ನಾವು ಬೇಗ ನಮಗೆ ಹೊರಡಬೇಕಿತ್ತು, because ಹರಿಪುರಾಗ ನಾವು ಇವತ್ತೇ ರೀಚ್ ಆಗಬೇಕಿತ್ತು, ಮತ್ತು ನನಗೆ ನಾಳೆಯಿಂದ ಶೂಟ್ ಇತ್ತು. ಸೊ ಬೇಗ ನಾವು ಲಂಚಿಗೆ ಹೋಗಿದ್ವಿ. ಇದನ್ನು ತಕ್ಕಾಲಿ ಅಂತಾರೆ, ಅಂದರೆ ನೇಪಾಳಿ ಟ್ರೆಡಿಷ್ನಲ್ ಫುಡ್ is ತಕ್ಕಾಲಿ. ಅಲ್ಲಿನ ಮೀಲ್ಸು ಇದನ್ನು ನಾನು ತಿಂದಿಲ್ಲ, ನಮ್ಮ ಡ್ರೈವರ್ ತಿಂದರು. ನನಗೆ ಇಲ್ಲಿನ ಪ್ರಾಪರ್ ಮೋಮೋಸ್ ತಿನ್ನಬೇಕು ಅಂತ ತುಂಬ ಆಸೆ ಇತ್ತು. ಅಂದರೆ ಇಲ್ಲಿನೊಂದು ಪ್ರಾಪರ್ ಮೋಮೋಸ್ ಹೆಂಗಿರುತ್ತೆ ಟೇಸ್ಟು ಅಂತ, ನಿಜವಾಗ್ಲೂ ಸಖತ್ತಾಗಿತ್ತು, ಬೆಸ್ಟ್ ಮೋಮೋ. ಆ್ಯಂಡ್ then ನಾನು ತುಪ್ಕ ಅಂತ ತಿಂದೆ. ಇಲ್ಲಿಂದ ಒಂದು ಡಿಶ್ಶು ತುಪ್ಕ, ಸೂಪು, ನೂಡಲ್ಸು, ವೆಜಿಟೇಬಲ್ಸು, ಮಶ್ರೂಮು ಎಲ್ಲ ಒಂದೇ ಬೌಲಲ್ಲಿ ಮಿಕ್ಸ್ ಮಾಡಿಕೊಡ್ತಾರೆ. ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಸೊ ನೇಪಾಲ್ ವ್ಲಾಗ್ ಇಲ್ಲಿಗೆ ಮುಗಿಯುತ್ತೆ. Thank you for watching this vlog. ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.